ಬಿರುಗಾಳಿ ಮಳೆಯ ಮಧ್ಯೆಯೂ ಎರಡನೇ ದಿನವಾದ ಮಂಗಳವಾರ ಮಂಗಳೂರಿನ ನಗರದಲ್ಲಿ ಟೈಗರ್ ಕಾರ್ಯಾಚರಣೆ ಮುಂದುವರೆದಿದೆ. ಎಡೆಬಿಡದೆ ನಿರಂತರವಾಗಿ ಸುರಿಯುತ್ತಿರುವ ಮಳೆಯ ಮಧ್ಯೆ ಪಾಲಿಕೆ ಅಧಿಕಾರಿಗಳು ಪೊಲೀಸ್ ಇಲಾಖೆಯ ನೆರವಿನೊಂದಿಗೆ ನಗರದ ಪಂಪ್ವೆಲ್ ಕಂಕನಾಡಿ ಪರಿಸರದಲ್ಲಿ ಟೈಗರ್ ಕಾರ್ಯಾಚರಣೆ ನಡೆಸುತ್ತಿದ್ದಾರೆ. ಈ ನಡುವೆ ಮಹಾನಗರ ಪಾಲಿಕೆ ನಡೆಸುತ್ತಿರುವ ಬೀದಿ ಬದಿ ಅಂಗಡಿಗಳ ತೆರವು ಟೈಗರ್ ಕಾರ್ಯಾಚರಣೆ ವಿರೋಧಿಸಿ ಬೀದಿ ಬದಿ ವ್ಯಾಪಾರಿಗಳು ಮಹಾನಗರ ಪಾಲಿಕೆ ಆಯುಕ್ತರ ಕಚೇರಿ ಎದುರು ಧರಣಿ ಕುಳಿತಿದ್ದಾರೆ. ಬೆಳಗ್ಗೆ 10:30ರಿಂದ ಧರಣಿ ಆರಂಭಿಸಿರುವ ಬೀದಿ ಬದಿ ವ್ಯಾಪಾರಿಗಳು ಪಾಲಿಕೆ ಆಯುಕ್ತರು ಬಂದು ಸಮಸ್ಯೆ ಆಲಿಸಬೇಕು ಎಂದು ಒತ್ತಾಯಿಸಿದರು. ಆರಂಭದಲ್ಲಿ ಪಾಲಿಕೆಯ ಕಾರಿಡಾರ್ನಲ್ಲಿ ಕುಳಿತಿದ್ದ ಧರಣಿ ನಿರತರು ಈಗ ಆಯುಕ್ತರ ಚೇಂಬರ್ ಎದುರು ಬಂದು ಕುಳಿತಿದ್ದಾರೆ. ಈ ನಡುವೆ ಕಚೇರಿ ಸಿಬ್ಬಂದಿ ಮತ್ತು ಧರಣಿ ನಿರತರ ನಡುವೆ ಮಾತಿನ ಚಕಮಕಿ ನಡೆಯಿತು. ಆಯುಕ್ತರು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನಡೆಯುತ್ತಿರುವ ಸಭೆಯಲ್ಲಿ ಭಾಗವಹಿಸಿದ್ದಾರೆ ಎಂದು ಕಚೇರಿ ಸಿಬ್ಬಂದಿ ತಿಳಿಸಿದ್ದು, ಅವರು ಬರುವ ತನಕ ಸ್ಥಳದಿಂದ ಕದಲುವುದಿಲ್ಲ ಎಂದು ಅವರು ಪಟ್ಟು ಹಿಡಿದಿದ್ದಾರೆ. ಜಿಲ್ಲಾ ಬೀದಿ ಬದಿ ವ್ಯಾಪಾರಸ್ಥರ ಶ್ರೇಯೋಭಿವೃದ್ಧಿ ಸಂಘದ ಅಧ್ಯಕ್ಷ BK Imtiaz, Sunil Bajal ಧರಣಿಯ ನೇತೃತ್ವ ವಹಿಸಿದ್ದರು.
ನೋಡಿ, ಮಂಗಳೂರಿನಲ್ಲಿ ಮತ್ತೆ ಮಹಾನಗರ ಪಾಲಿಕೆಯವರು ಟೈಗರ್ ಕಾರ್ಯಾಚರಣೆ ಹೆಸರಿನಲ್ಲಿ ಬೀದಿ ಬದಿ ವ್ಯಾಪಾರಿಗಳ ಬದುಕನ್ನ ಹಾಳು ಮಾಡ್ತಾ ಇದ್ದಾರೆ. ಅವರ ವಸ್ತುಗಳನ್ನ ಸೀಸ್ ಮಾಡುವುದು ಮಾತ್ರ ಅಲ್ಲ, ವಸ್ತುಗಳನ್ನು ನಾಶ ಮಾಡ್ತಾ ಇದ್ದಾರೆ, ಡ್ಯಾಮೇಜ್ ಮಾಡ್ತಾ ಇದ್ದಾರೆ. ಇದು ಅವರ ಹೊಟ್ಟೆಗೆ ಹೊಡಿತಕ್ಕಂಥ ಕೆಲಸ. ನಿಜವಾಗಿಯೂ ಮಹಾನಗರ ಪಾಲಿಕೆ ಮಾಡ್ತಾ ಇರುವಂತದ್ದು ಒಂದು ಅನಾಗರಿಕವಾಗಿರ್ತಕ್ಕಂಥ ರೀತಿಯ ಒಂದು ಕ್ರಮ. ಇದು ಅಮಾನುಷವಾದಂತಹ ಒಂದು ಕ್ರಮ. ಇದನ್ನು ನಾವು ಖಂಡಿಸ್ತೇವೆ ಮಾತ್ರ ಅಲ್ಲ, ಈ ರೀತಿಯ ದೌರ್ಜನ್ಯ ಮಾಡ್ತಕ್ಕಂಥ ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ ಮತ್ತು ಮಾನ್ಯ ಮೇಯರ್ ಅವರಿಗೆ ನಾವು ಹೇಳುವಂತದ್ದು, ಇದು ಈ ಕಾರ್ಯಾಚರಣೆ ಮಾಡ್ತಕ್ಕಂಥದ್ದು ಕಾನೂನು ಬಾಹಿರ. ಈ ಕಾನೂನು ಬಾಹಿರ ಕಾರ್ಯಾಚರಣೆ ಕೂಡಲೇ ನಿಲ್ಲಿಸಿ.
ಯಾಕೆ ನಿಲ್ತಿದ್ದೀರಾ? ನಿಲ್ಲಿ, ಸ್ವಲ್ಪ ಹೊತ್ತು ನಿಲ್ಲಿ, ಸ್ವಲ್ಪ ಹೊತ್ತು ನಿಲ್ಲಿ, ನಿಲ್ಲಿ, ನಿಲ್ಲಿ. ಗಾಡಿ ಇದ್ರೆ ಆ ಕಡೆ ಅಲ್ಲಿ ಗಾಡಿಯಲ್ಲಿ ಕುತ್ಕೊಳ್ಳಿ.